Everyone, welcome back to R V tailoring and Aari Embroidery. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇಲ್ಲಿ ನೋಡ್ತಾ ಇದ್ದೀರಾ ಸ್ಲೀವ್ಸ್ ಕಟಿಂಗನ್ನು ಈಗ ಮಾಡಿ ತೋರಿಸ್ತಾ ಇದ್ದೀನಿ. ಇದರಲ್ಲಿ ಏನಪ್ಪ ಅಂತಂದರೆ ಇದರಲ್ಲಿ ಬಟ್ಟೆ ಸಾಕಾಗ್ತಾ ಇಲ್ಲ. ಈ ಸಾಕಾಗದೇ ಇರುವಂಥ ಬಟ್ಟೆಯಲ್ಲಿ ಈ ಎರಡು ಪಾಯಿಂಟನ್ನು ಇಟ್ಕೊಂಡು ಯಾವ ರೀತಿ ನಾವು ಅದನ್ನು ಕಟಿಂಗ್ ಮಾಡ್ಕೋಬೇಕು, ನೆಕ್ಸ್ಟ್ ಅದನ್ನು ಅಟ್ಯಾಚ್ ಮಾಡ್ಕೋಬೇಕಾಗತ್ತೆ. ಸ್ಟಿಚಿಂಗ್ ವಿಡಿಯೋದಲ್ಲಿ ನಾನು ತೋರಿಸ್ಕೊಡ್ತೀನಿ. ಇದರಲ್ಲಿ ತುಂಬ ಈಸಿಯಾಗಿ ನೀವು ಮಾಡ್ಕೋಬೋದು. ಈಗ ಬಟ್ಟೆ ಗೊತ್ತಿ ಕಡಿಮೆ ಕೊಟ್ಟಿದ್ದಾರೆ ಅಂತಂದರೆ ಹೊಸದಾಗಿ ಸ್ಟಿಚ್ ಮಾಡ್ತಾ ಇರುವಂಥ ಟೈಲರ್ಸ್ಗಳು ಏನು ಮಾಡ್ತಾರೆ, ಇದು ಆಗಲ್ಲ ನಮಗೆ, ಇದು ಗೊತ್ತಾಗದೆ ಹೋದರೆ ಇದು ಆಗಲ್ಲ ಅಂದ್ಬಿಟ್ಟು ವಾಪಸ್ ಕೊಟ್ಟು ಕಳಿಸ್ಬಿಡ್ತಾರೆ. ತುಂಬ ಈಸಿ ಇದೆ ಇದು, ಆರಾಮಾಗಿ ಸ್ಟಿಚ್ ಮಾಡ್ಬೋದು. ಕಟಿಂಗನ್ನು ನೀಟಾಗಿ ಕಟಿಂಗ್ ಮಾಡ್ಕೊಂಡ್ರೆ ಸ್ಟಿಚಿಂಗು ಸುಲಭವಾಗೇ ಇರುತ್ತೆ. ಈಗ ಬನ್ನಿ, ಈಗ ತೋರಿಸ್ಕೊಡ್ತೀನಿ ನಾನು ಯಾವ ರೀತಿ ಅಂತ. ಈಗ ನೋಡಿ, ಇದಕ್ಕೆ ಇಷ್ಟೇ ಪೀಸ್ ಬಂದಿರೋದು. ಸೀರೆ ಸೀರೆ ಏನಿದೆ ಆ ಸೀರೆಯಲ್ಲಿ ಬಂದಿರುವಂಥ ಪೀಸ್ ಅದು ಅದು ಕ್ರಾಸಾಗಿ ಬಂದಿದೆ, ಅದು ನೇರವಾಗಿ ಕೂಡ ಬಂದಿಲ್ಲ ಅದು. ಅದಕ್ಕೋಸ್ಕರ ಅದನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಳ್ಳೋಣ. ನೀಟಾಗಿ ಎಷ್ಟು ಪೀಸ್ ಬಂದಿದೆ ಅಷ್ಟು ಪೀಸನ್ನು ತೆಗೆದಿಟ್ಕೋಬೇಕು ಸೀರೆಯಿಂದ. ಸೀರೆ ಬ್ಲೌಸೇ ಬೇಕು ಅಂತ ಹೇಳ್ತಾರೆ. ಈಗ ನಾವು ಅಳತೆ ನೋಡೋಣ. ಇದರಲ್ಲಿ ಸ್ಲೀವ್ಸ್ ಅಳತೆ ಬ್ಲೌಸಿಂದ ಅಳತೆ ನೋಡೋಣ. ಈಗ ಕಾಣಿಸ್ತಾ ಇದೆಯಾ ನೋಡಿ, ರೆಡಿ ಬಂದು ಆರು ಆರು ಇಂಚು ಎರಡು ಗೆರೆ ಇದೆ ನೋಡಿ, ಆರು ಇಂಚು ಎರಡು ಗೆರೆ ಇದೆ. ಇದಕ್ಕೆ ನಮಗೆ ಈಗ ಒಟ್ಟು ಟೋಟಲ್ ನಮಗೆ ಎಷ್ಟು ಬೇಕಾಗುತ್ತೆ ಅಂತಂದರೆ ಎಂಟು ಇಂಚು ಬೇಕಾಗತ್ತೆ ನೋಡಿ. ಎಂಟು ಇಂಚು ನಮಗೆ ವಿಡ್ತು ಬೇಕಾಗತ್ತೆ. ನಾವು ಇದನ್ನು ನಾಲ್ಕು ಫೋಲ್ಡಾಗಿ ಮಾಡ್ಕೋಬೇಕು ನೋಡಿ. ಈಗ ನಾಲ್ಕು ಫೋಲ್ಡಾಗಿ ಮಾಡ್ಕೊಂಡಾಗ ನಮಗೆ ಎಷ್ಟು ಬರುತ್ತೆ ಅಂತ ಈಗ ನೋಡಿ, ನಾಲ್ಕು ಫೋಲ್ಡ್ ಮಾಡ್ಕೊಂಡಿದ್ದೀನಿ. ನಾಲ್ಕು ಫೋಲ್ಡ್ ಮಾಡ್ಕೊಂಡು ಈಗ ಇದಕ್ಕೆ ನಮಗೆ ಎಂಟೂವರೆ ಇಂಚು ಬೇಕಾಗತ್ತೆ. ರೆಡಿ ರೆಡಿ ನಮ್ಗೆ ಆರೂವರೆ ಇಂಚಿದೆ, ಸಾಕಾಗತ್ತೆ. ಎಕ್ಸ್ಟ್ರಾ ನಮಗೆ ಲೂಸಿಂಗ್ ಬೇಕಾಗತ್ತೆ ನೋಡಿ ಮಾರ್ಕ್ ಮಾರ್ಜಿನ್ಗೆ. ಅದಕ್ಕೆ ಈಗ ನೋಡಿ ಒಂದು ಅರ್ಧ ಅರ್ಧ ಒಂದು ಇಂಚು ಎಕ್ಸ್ಟ್ರಾ ನಮಗೆ ಬೇಕಾಗತ್ತೆ. ಈಗ ಅದಕ್ಕೆ ನಾವೇನು ಮಾಡಬೇಕಾಗತ್ತೆ, ಇದು ಫಸ್ಟು ಸ್ಲೀವ್ಸ್ ಲೂಸನ್ನು ಫಸ್ಟು ನೋಡ್ಕೊಳ್ಳೋಣ ನೋಡಿ. ಈ ಟಿಪ್ಸೆಲ್ಲ ಸಣ್ಣ ಸಣ್ಣದಾಗಿರುವಂಥ ಈ ಕೆಲಸಗಳೆಲ್ಲ ನೀವು ತಿಳ್ಕೊಂಡ್ರೆ ಆರಾಮಾಗಿ ನೀವು ಕಡಿಮೆ ಬಂದ್ರೂ ಬಟ್ಟೆನ ನೀವು ಬಿಡದಂತೆ, ನೀವು ಟ ಕಸ್ಟಮರ್ನ ಕಳ್ಕೋದಂತೆ ನೀವು ಈ ರೀತಿ ಕಟಿಂಗ್ ಮಾಡ್ಕೊಂಡು ಸ್ಟಿಚ್ ಮಾಡಿಕೊಡ್ಬೋದು ನೋಡಿ. ಇಲ್ಲಿ ಇಲ್ಲಿ ಎಷ್ಟಿದೆ, ನಾಲ್ಕು ಐದು ಇಂಚಿಗೆ ಒಂದು ಗೆರೆ ಕಡಿಮೆ ಇದೆ. ಐದು ಇಂಚ್ ಇಟ್ಟರು ಸಾಕಾಗತ್ತೆ ಲೂಸನ್ನು. ಇದನ್ನು ನೀಟಾಗಿ ಮಡಚಿಟ್ಕೊಳ್ಳೋಣ. ಇಟ್ಕೊಂಡು ಐದು ಇಂಚಿಗೆ ಒಂದು ಇಲ್ಲಿ ಐದು ಇಂಚಿಗೆ ಒಂದು ಮಾರ್ಕನ್ನು ಮಾಡ್ಕೊಳ್ಳೋಣ. ಮಾಡ್ಕೊಂಡು ಇಲ್ಲಿ ನೋಡಿ, ರೆಡಿ ಉದ್ದ ಬಂದು ನಾವು ಒಂಬತ್ತು ಇಂಚನ್ನು ಇಟ್ಟಿದ್ದೀನಿ. ಅರ್ಧ ಎಂಟು ಇಂಚು ಮೇಲೆ ಹಾಫ್ ಇಂಚು ಕೆಳಗಡೆ ಹಾಫ್ ಇಂಚು ಇರೋದ್ರಿಂದ ಒಂದು ಇಂಚನ್ನು ನಾನು ಎಕ್ಸ್ಟ್ರಾ ತಗೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಾ, ಒಂಬತ್ತು ಇಂಚನ್ನು ತಗೊಂಡಿದ್ದೀನಿ ನಾನು. ಒಂಬತ್ತು ಇಂಚ ಬ್ಲೌಸ್ ಸ್ಲೀವ್ಸ್ಗೆ ನಾವಿಲ್ಲಿ ಮೂರುವರೆ ಇಂಚನ್ನು ಡೌನಿಂಗನ್ನು ತಗೋಬೇಕು. ಈಗ ನಮಗೆ ಈಗ ಒಂದು ಇಂಚು ಎಕ್ಸ್ಟ್ರಾ ಬೇಕು ಅಂತಂದರೆ ನಾವು ಒಂದು ಇಂಚು ಇಲ್ಲಿ ಬಿಟ್ಕೊಳ್ಳೋಣ. ಇಲ್ಲಿ ಒಂದು ಇಂಚು ಎಕ್ಸ್ಟ್ರಾ ಜಾಗ ಇದು ಬಟ್ಟೆ ಇದೆ ಅಂತಲೇ ತಿಳ್ಕೊಳ್ಳಿ. ಎರಡು ಇಂಚು ನಮಗೆ ಎಕ್ಸ್ಟ್ರಾ ಬಟ್ಟೆ ಬೇಕಾಗಿರುತ್ತೆ. ಒಂದು ಇಂಚ್ ಇಲ್ಲೇ ಇದೆ, ಒಂದು ಇಂಚ್ ಎಕ್ಸ್ಟ್ರಾ ಈಚೆ ಕಡೆ ಇಟ್ಕೊಂಡು ಈ ಬಟ್ಟೆನ ನಾವು ಎಕ್ಸ್ಟ್ರಾ ಸೇರಿಸ್ಕೋಬೇಕಾಗುತ್ತೆ ಅಷ್ಟೇ. ಇಷ್ಟು ಕೆಲಸಕ್ಕೆ ನೀವು ಕಸ್ಟಮರ್ನೇ ಕಳ್ಕೊಬಾರ್ದು ಅಂತ ಹೇಳ್ತಾ ನೋಡಿ ಇಷ್ಟಕ್ಕೆ ಮಾರ್ಕನ್ನು ಮಾಡ್ಕೊ ಮಾಡ್ಕೊಳ್ಳೋಣ. ಮಾರ್ಕನ್ನು ಮಾಡ್ಕೊಂಡು ಇಲ್ಲಿಂದ ಡಾಟ್ ಹಾಕೊಳ್ಳಿ. ಇಷ್ಟು ಇದು ಇಲ್ಲದೇನೂ ನಾವು ಅಡ್ಜಸ್ಟ್ ಮಾಡಿ ಸ್ಟಿಚ್ಚನ್ನು ಮಾಡ್ಬೋದು. ಬಿಗಿನರ್ಸ್ ಆದರೆ ತೊಂದರೆ ಆಗುತ್ತೆ. ನೀವು ಬಟ್ಟೆ ಸಾಕಾಗದೆ ಬಂದಾಗಲೂ ಸುಧಾ ನೀವು ಕಸ್ಟಮರ್ಗೆ ನಿರಾಸೆ ಮಾಡದಂತೆ ನಾವು ಸ್ಟಿಚ್ ಮಾಡಿಕೊಡ್ತೀವಿ. ನೀವು ಈ ರೀತಿ ಎಲ್ಲ ನೀವು ಕಸ್ಟಮರ್ನ ಖುಷಿ ಪಡಿಸ್ದಾಗಲೇ ಅವರು ನಿಮ್ಮ ಹತ್ರ ಯಾವುದೇ ಕಾರಣಕ್ಕೂ ಬೇರೆ ಟೈಲರ್ ಹತ್ರ ಹೋಗಲ್ಲ. ಏಕೆ ಅಂತೀರ, ಈಗ ಕಡಿಮೆ ಬಟ್ಟೆ ಇದೆ ಅಂತಾಗಲೂ ನಾವು ಕರೆಕ್ಟಾಗಿ ಸ್ಟಿಚ್ ಮಾಡಿಕೊಡ್ಬೇಕು, ಕರೆಕ್ಟಾಗಿ ತಂದುಕೊಟ್ಟಾಗಲೂ ಕರೆಕ್ಟಾಗಿ ಸ್ಟಿಚ್ ಮಾಡಿಕೊಡ್ಬೇಕು. ಈ ರೀತಿ ಇದೆ ಅಂತ ಆದಾಗ ಅಷ್ಟೇ ಅವರು ನಿಮಗೆ ನಿಮ್ಮ ಹತ್ರ ಯಾವಾಗಲೂ ಸ್ಟಿಚ್ ಮಾಡಿಸ್ಕೊಳ್ಳೋಕ್ಕೆ ಸಾಧ್ಯ. ನೋಡಿ, ಒಂದು ಇಂಚುವರೆಗೆ ಯಾವುದೇ ಕಟಿಂಗ್ ಮಾಡೋಂಗಿಲ್ಲ. ಈಗ ನೋಡಿ, ಇಲ್ಲಿಂದ ಇಲ್ಲಿವರೆಗೆ ಈ ರೀತಿ ನಾವು ಮಾರ್ಕನ್ನು ಮಾಡ್ಕೋಬೇಕು. ಮಾರ್ಕನ್ನು ಮಾಡ್ಕೊಂಡು ನಾನು ಈಗ ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ಸ್ಟಿಚ್ ಮಾಡುವಾಗ ಈ ಬಟ್ಟೆನ ಯಾವುದು ಅಟ್ಯಾಚ್ ಮಾಡ್ಕೊಂಡೆ ಅನ್ನೋದನ್ನು ನಾನು ತೋರಿಸ್ಕೊಡ್ತೀನಿ. ನೀವು ಮಿಸ್ ಮಾಡ್ದಂತೆ ಸ್ಟಿಚಿಂಗ್ ವೀಡಿಯೋನ ಅಬ್ಸರ್ವ್ ಮಾಡಿದ್ರೆ ನಾವು ಎಲ್ಲಿ ಬಟ್ಟೆಯನ್ನು ಸೇರಿಸ್ಕೊಂಡ್ವಿ, ನಾವು ಎಲ್ಲಿಗೆ ಯಾವ ರೀತಿ ಅದನ್ನು ಈಚ್ಕೋಬಾರ್ದು, ನಾವು ಸೇರ್ಸೋದು ಮುಖ್ಯ ಅಲ್ಲ, ಸ್ಟಿಚ್ ಅವರು ವೇರ್ ಮಾಡಿದಾಗ ಬಟ್ಟೆ ಈಚ್ಕೋಬಾರ್ದು. ಆ ರೀತಿ ನಾವು ಅದಕ್ಕೆ ನೀಟಾಗಿ ಸ್ಟಿಚ್ ಮಾಡಿ, ಯಾವ ರೀತಿ ಸ್ಟಿಚ್ ಮಾಡ್ತೀನಿ ಅದೆಲ್ಲ ಯಾವ ಮೆಥಡಲ್ಲಿ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನೆಲ್ಲನೂ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಫುಲ್ಲು ಸ್ಟಿಚಿಂಗ್ ವೀಡಿಯೋ ಇರುತ್ತೆ, ಮಿಸ್ ಮಾಡದೆ ಖಂಡಿತವಾಗ್ಲೂ ನೋಡಿ ಅಂತ ಹೇಳ್ತಾ ನೋಡಿ ಈ ರೀತಿ ಶೇಪನ್ನು ನೀಟಾಗಿ ತಗೋಬೇಕು. ಈಗ ನೋಡಿ, ಈಗ ಇದು ಏನಿದೆ ಎಕ್ಸ್ಟ್ರಾ ಪೀಸನ್ನು ಕಟ್ ಮಾಡಿ ತೆಗೆದ್ಬಿಡೋಣ. ಇದು ನೀಟಾಗಿ ಸ್ಟಿಚ್ ಮಾಡಬೇಕು ಅಂತ ನಾನು ಯಾಕೆ ಒತ್ತಿ ಒತ್ತಿ ಹೇಳ್ತಾವನಿ ಅಂದರೆ, ಇದು ಕಾಟನ್ ಬ್ಲೌಸು ಒಂಥರ ಮಿಕ್ಸ್ಡ್ ಕಾಟನ್ನು, ಸಿಲ್ಕ್ ಮಿಕ್ಸು. ಇದೇನಾಗುತ್ತೆ, ನಾವು ವೇರ್ ಮಾಡಿದಾಗ ಈಚ್ಕೊಳ್ಳೋ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೋಸ್ಕರ ನಾವು ಏನು ಸ್ಟಿಚ್ ಮಾಡ್ತೀವೋ ಅದನ್ನು ಯಾವ ರೀತಿ ಸ್ಟಿಚ್ ಮಾಡ್ತೀವಿ ಅನ್ನೋದು ಮುಖ್ಯ ಆಗುತ್ತೆ. ಮಿಸ್ ಮಾಡದಂತೆ ಕಾಣಿಸ್ತಾ ಇದೆಯಾ? ಮಿಸ್ ಮಾಡದಂತೆ ಖಂಡಿತವಾಗ್ಲೂ ಸ್ಟಿಚಿಂಗ್ ವಿಡಿಯೋನ ನೋಡಿ, ನಿಮಗೆ ತುಂಬಾ ಚೆನ್ನಾಗಿ ಅರ್ಥ ಆಗುತ್ತೆ. ಇದು ನೋಡಿ, ಇದು ರೈಟ್ ಸೈಡ್ ಮೇಲ್ಗಡೆ ಯಾವ್ದು ಪೀಸ್ ಬರುತ್ತೋ ಅದು ರೈಟ್ ಸೈಡ್ಗೆ ಬರುತ್ತೆ, ಕೆಳಗಡೆ ಯಾವ ಪೀಸ್ ಬರುತ್ತೋ ಅದು ಲೆಫ್ಟ್ ಸೈಡ್ಗೆ ಬರುತ್ತೆ. ಇಲ್ಲಿ ನೋಡಿ, ಇದು ಲೆಫ್ಟ್. ಇದು ಇದನ್ನು ನೆನ್ಪಿಟ್ಕೋಬೇಕು ನೀವು ಬಿಗಿನರ್ಸ್ ಆದರೆ. ಇಲ್ಲಿ ನೋಡಿ, ರೈಟ್ ಸೈಡ್ಗೆ ಮೇಲ್ಗಡೆ ಇರುವಂಥ ಪೀಸು ರೈಟ್ ಸೈಡಿಗೆ ಬರುತ್ತೆ, ಲೆಫ್ಟ್ ಸೈಡ್ಗೆ ಕೆಳಗಡೆ ಇರುವಂಥ ಪೀಸು ಲೆಫ್ಟ್ ಸೈಡ್ಗೆ ಬರುವಂಥದ್ದು. ಈಗ ನೀವು ಒಂದು ಹಾಫ್ ಇಂಚಷ್ಟು ನೀವು ಇದನ್ನು ಕಟ್ ಮಾಡಿ ಈ ರೀತಿ ಕಟ್ ಮಾಡಿ ತೆಗೆದುಬಿಟ್ರೆ ನಿಮಗೆ ಶೇಪ್ ಬಂತು. ಈಗ ನೋಡಿ, ಬ್ಲೌಸು ಕರೆಕ್ಟಾಗಿ ಈಗ ರೆಡಿ ಇದೆ. ನೋಡಿ, ಕರೆಕ್ಟಾಗಿ ಈಗ ರೆಡಿ ಇದೆ. ನೀವು ಇದನ್ನು ಯಾವ ರೀತಿ ಸ್ಟಿಚ್ ಮಾಡ್ತೀರಾ ಅನ್ನೋದ್ರ ಮೇಲೆ ಬ್ಲೌಸ್ ಫಿಟ್ಟಿಂಗು ನೀಟಾಗಿ ಬರುತ್ತೆ. ಇದನ್ನು ನೀಟಾಗಿ ನೀವು ಸ್ಟಿಚಿಂಗ್ ವಿಡಿಯೋನ ನೋಡಲೇಬೇಕು ಅಂತ ಹೇಳ್ತಾ, ಇಲ್ಲಿಗೆ ನಿಮಗೆ ಏನಾದರೂ ಡೌಟ್ಸ್ ಇತ್ತು ಅಂದರೆ ಖಂಡಿತವಾಗ್ಲೂ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.
ಫುಲ್ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಸಾಕಾಗದೇ ಇರುವಂಥ ಸ್ಲೀವ್ಸ್ ಸ್ಲೀವ್ಸ್ ಪೀಸಲ್ಲಿ ಯಾವ ರೀತಿ ನಾವು ನೀಟಾಗಿ ನೋಡಿ, ಸಾಕಾಗದೇ ಇರುವಂತಹ ಸ್ಲೀವ್ಸ್ ಸೀರೆ ಏನಿರುತ್ತೆ, ಸೀರೆಯಲ್ಲಿ ಬ್ಲೌಸ್ ಪೀಸ್ ಬಂದಿರುತ್ತೆ. ಅಂಥ ಟೈಮಲ್ಲಿ ಸ್ಲೀವ್ಸ್ಗೆ ಬಟ್ಟೆ ಸಾಕಾಗದಿರೋದಿಲ್ಲ. ಆ ರೀತಿ ನೀವು ನೋಡಿದಾಗ ಕ್ರಾಸ್ ಬೇರೆ ಬಂದಿರುತ್ತೆ. ಆ ರೀತಿ ನೋಡಿದಾಗ ನೀವು ಬ್ಲೌಸನ್ನು ವಾಪಸ್ ಕಳಿಸ್ಬಾರ್ದು, ಕಸ್ಟಮರ್ಗೆ ಬೇಜಾರಾಗತ್ತೆ. ಆಗ ಅವ್ರಿಗೆ ತುಂಬಾ ಇಷ್ಟ ಇರುತ್ತೆ ಆ ಸೀರೆ ಹಾಕೋಬೇಕು ಅಂತ. ನೀವು ಆಗಲ್ಲ ಇದು ಅಂದಾಗ ಅವ್ರಿಗೆ ಬೇಜಾರಾಗತ್ತೆ. ನಾವು ಅಡ್ಜಸ್ಟ್ ಮಾಡಿ ನೀಟಾಗಿ ಫಿನಿಶಿಂಗ್ ಕೊಟ್ಟಾಗಷ್ಟೇ ಅವರು ತುಂಬ ಸ್ಯಾಟಿಸ್ಫೈಡ್ ಆಗಿ ನಮ್ಮ ಹತ್ರನೇ ಸ್ಟಿಚ್ ಮಾಡ್ಸೋಕ್ಕೆ ಬರುವಂಥದ್ದು. ಕಸ್ಟಮರ್ನ ಉಳಿಸ್ಕೋಬೇಕಾದ್ರೆ ನೀವು ಇದೆಲ್ಲನೂ ಅಬ್ಸರ್ವ್ ಮಾಡಬೇಕು ಅಂತ ಹೇಳ್ತಾ, ಮುಂದಿನ ವೀಡಿಯೋದಲ್ಲಿ ಸ್ಟಿಚಿಂಗ್ ವೀಡಿಯೋ ಇರುತ್ತೆ, ಮಿಸ್ ಮಾಡದೆ ನೋಡಿ. ಇದನ್ನು ನಾನು ಯಾವ ಮೆಥಡಲ್ಲಿ ಸ್ಟಿಚ್ ಮಾಡ್ತೀನಿ ಅನ್ನೋದನ್ನು ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಮಿಸ್ ಮಾಡದೆ ಆ ವೀಡಿಯೋನ ಕಾಯ್ತಾ ಇರಿ ಅಂತ ಹೇಳ್ತಾ ಮುಂದಿನ ವೀಡಿಯೋದೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching friends. ನೋಡಿ, ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. Thank you.